ಇವತ್ತು ಅಮೃತದಷ್ಟೇ ರುಚಿಯಾಗಿರೋ ಒಂದು ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಅದು ಈ ಬಿಸಿಲಿಗೆ ಇದೇ ಥರ ನಮಗೆ ತಂಪಾಗಿರೋದು ಬೇಕಂತ ಅನಿಸುತ್ತಲ್ವ, ಹಾಗಾಗಿ ಒಂದೇ ಥರ ನಮಗೆ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಬೂದ್ಗುಂಬಳಕಾಯಿಂದ ಮಜ್ಜಿಗೆ ಹುಳಿ ಮಾಡ್ಕೊಳ್ಳಿ. ಇದು ಮದುವೆ ಮನೆಗಳಲ್ಲಿ ಎಲ್ಲ ಮಾಡ್ತಾರಲ್ವ, ಆ ಥರ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನೀವು ಕಂಪ್ಲೀಟ್ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನಂತೂ ಖಂಡಿತವಾಗ್ಲೂ ಮರಿಬೇಡಿ. ಇವಾಗ ನೋಡಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ನಾನು ಒಂದು ಮುನ್ನೂರು ಗ್ರಾಮಷ್ಟು ನಾನು ಬೂದ್ಗುಂಬಳಕಾಯಿ ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ. ಹಾಗಾಗಿ ಇದ್ರ ಮೇಲ್ಗಡೆ ಈ ತಿರುಳೆಲ್ಲ ಬರುತ್ತಲ್ವ, ಇದು ಮತ್ತು ಸಿಪ್ಪೆ ಸಿಪ್ಪೆ ತೆಗೆದ್ರೆ ಏನಾಗುತ್ತೆ ಅಂದರೆ ನಮಗೆ ಬೇಗ ಬೆಂದೋಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಮತ್ತು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಧನಿಯಾ ಕೊತ್ತಂಬರಿ ಬೀಜ, ಮತ್ತು ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ನಾನು ಜಾಸ್ತಿ ಅಡುಗೆಗೆ ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೇ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಡಲೆಬೇಳೆನ ನೆನೆಸಿಟ್ಟಿದ್ದೆ, ಒಂದು ಟೂ ಅವರ್ಸ್ ಮುಂಚೆನೇ ನೆನೆಸಿಡಬೇಕು. ಹಾಗಾಗಿ ಒಂದು ಎರಡು ಚಮಚ, ಎರಡು ನೀವು ಅಳತೆ ಮಾಡ್ಕೊಳ್ಳೋದಾದರೆ ಒಂದು ಎರಡು ಚಮಚದಷ್ಟು ಕಡಲೆಬೇಳೆ. ಇದಕ್ಕೆ ಬೇಕಾದರೆ ಸ್ವಲ್ಪ ತೊಗರಿಬೇಳೆ ಸೇರಿಸ್ತಾರೆ, ನೀವು ಬೇಕಂದರೆ ಅದನ್ನು ಸೇರಿಸ್ಕೋಬೋದು. ನಾನು ತೊಗರಿಬೇಳೆ ಸೇರಿಸಲ್ಲ, ಹಾಗಾಗಿ ಕಡಲೆಬೇಳೆನೇ ಇದೇ ತಿಕ್ನೆಸ್ ಬಂದುಬಿಡುತ್ತಲ್ವ ನಮಗೆ ಅಂತ ಹೇಳಿ ನಾನು ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಚಮಚದಷ್ಟು ಮೆಣಸು, ಮೆಣಸು ಅಂದರೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ಮತ್ತು ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರಬೇಕು, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆದಮೇಲೆ ಸ್ವಲ್ಪ ಬಾಡಿಸ್ಕೋಬೇಕು. ಮತ್ತು ಶುಂಠಿ ಒಂದು ಇಂಚಷ್ಟು ಶುಂಠಿನೂ ಸೇರಿಸ್ಕೊಂಡು ನೀವು ಸುಮ್ಮನೆ ಅಂದರೆ ತುಂಬ ಉರಿ ಜಾಸ್ತಿ ಇರಬಾರ್ದು, ಕಡಿಮೆ ಉರಿಯಲ್ಲಿ ಬಾಡಿಸ್ಕೋಬೇಕಾಗುತ್ತೆ. ಮತ್ತು ಇವಾಗ ಶುಂಠಿ ಎಲ್ಲ ಸೇರಿಸಿದ ಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು, ಸ್ಟವ್ ಆನ್ ಆಗಿರಬಾರ್ದು. ಈಗ ತುಂಬ ಹೊತ್ತು ಹುಳಿ ಬರಬಾರ್ದು ಮಜ್ಜಿಗೆ ಹುಳಿ ಅಂತಂದರೆ ಈ ಮೆಥಡನ್ನು ಫಾಲೋ ಮಾಡಿ. ಬೆಚ್ಚಗಿರುತ್ತಲ್ವ ಸ್ಟವ್ ಅಂದರೆ ಇದು ಬಾಣಲೆ, ಆ ಟೈಮಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕಿ ಬಿಟ್ಬಿಡಬೇಕು. ಸ್ವಲ್ಪ ಅದು ತಣ್ಣಗಾಗಲಿ, ಅಂದರೆ ಆಲ್ರೆಡಿ ತಣ್ಣಗಾಗಿರುತ್ತೆ, ತಣ್ಣಗಾಗಿರೋದಕ್ಕೇ ಮೊಸರು ಸ್ವಲ್ಪ ಬೆಚ್ಚಗಿರಬೇಕಷ್ಟೇ, ತುಂಬ ಬಿಸಿ ಇರಬಾರ್ದು ಪಾತ್ರೆ. ಹಾಗಾಗಿ ಹಾಕಿ ಬಿಟ್ಬಿಟ್ಟು ಅದೇ ಇದನ್ನು ನಾವು ಒಂಚೂರು ಬೇಕಂದರೆ ನೀರು ಸೇರಿಸ್ಕೊಂಡು ಅದಕ್ಕೆ ರುಬ್ಕೋಬೋದು. ಇವಾಗ ನೋಡಿ ಇದು ಸಿಪ್ಪೆ ಎಲ್ಲ ತೆಕ್ಕೊಂಡು ಒಂದ್ಸರಿ ತೊಳ್ಕೊಳ್ಳೋಣ. ಈಗ ನಾವು ಆಚೆ ಕಡೆಯಿಂದ ತಂದಿರೋದ್ರಿಂದ ಒಂದ್ಸರಿ ನೀರು ಹಾಕಿ ತೊಳ್ಕೊಂಡು ನೋಡಿ ಈ ಹದದಲ್ಲಿ ನಾನು ಉದ್ದ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು, ಸ್ವಲ್ಪ ಇನ್ನೂ ದಪ್ಪ ಬೇಕು ಅಂದರೆ ದಪ್ಪವಾಗಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ ಸ್ವಲ್ಪ ತಣ್ಣಗಾಗಿದೆ ಇದು. ತಣ್ಣಗಾದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಮೊಸರು ಮತ್ತು ತುಂಬ ಬಿಸಿಯಲ್ಲಿ ಹಾಕಬಾರ್ದು ಅಲ್ವಾ, ಈಗ ತುಂಬ ಬಿಸಿಯಲ್ಲಿ ಹಾಕಿದ್ರೆ ಬೇಗ ಅದು ಒಡೆದೋಗುತ್ತೆ. ಹಾಗಾಗಿ ತಣ್ಣ ಸ್ವಲ್ಪ ಬೆಚ್ಚಗಿರಬೇಕು, ಆ ಟೈಮಲ್ಲೇ ಹಾಕಬೇಕು ಮೊಸರನ್ನ. ಅದನ್ನು ರುಬ್ಬಿ ಇಟ್ಕೊತೀನಿ. ಅಷ್ಟರಲ್ಲಿ ಒಂದು ಮತ್ತೆ ಬಾಣಲೆ ಇಟ್ಕೊಂಡು ಇದಕ್ಕೂ ಅಷ್ಟೇ ನಾನು ಒಗ್ಗರಣೆಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಂಡಿರೋದು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ಮೇಲೆ ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ. ಸ್ವಲ್ಪ ಖಾರ ಜಾಸ್ತಿ ಬರುತ್ತೆ, ನಾನು ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ನಾಲ್ಕು ಸೇರಿಸಿರೋದ್ರಿಂದ ಹಾಗಾಗಿ ಇದಕ್ಕೆ ನಾನು ಸೇರಿಸ್ಕೊಂಡಿಲ್ಲ. ಹಿಂಗು ಈಗ ಮಜ್ಜಿಗೆ ಹುಳಿ ಅಂದ ತಕ್ಷಣ ಹಿಂಗು ಬೇಕೇ ಬೇಕಲ್ವ ಕಂಪಲ್ಸರಿ. ಹಾಗಾಗಿ ಹಿಂಗೆ ಸ್ವಲ್ಪ ಸೇರಿಸ್ಕೊಂಡು ನಾನು ಏನು ಇವಾಗ ನೋಡಿ ಹೋಳುಗಳು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಈ ಹದದಲ್ಲಿ, ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಒಂದು ಅರ್ಧ ಲೋಟ ನೀರು ಹಾಕಿದ್ರೆ ಅದು ನಮಗೆ ಬೇಗ ಬೇಯುತ್ತೆ. ಫಸ್ಟು ಸ್ವಲ್ಪ ಬಾಡಿಸ್ಕೊಂಡು ನೀರು ಹಾಕೋದ್ರಿಂದ ನಮಗೆ ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ ಬೇಯೋಕ್ಕೆ. ನೋಡಿ ಇವಾಗ ಒಂದು ಅರ್ಧ ಲೋಟ, ಜಾಸ್ತಿ ಏನು ಬೇಡ, ಯಾಕೆಂದರೆ ಈ ಬೂದ್ಗುಂಬಳಕಾಯದ್ದು ನೀರಿನಂಶ ಜಾಸ್ತಿ ಇರೋದ್ರಿಂದ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಅರ್ಧ ಲೋಟ ಸಾಕಾಗುತ್ತೆ. ಹಾಕ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರಲಿ ಅದು. ಮತ್ತು ಉರಿ ಜಾಸ್ತಿ ಮಾಡಿಬಿಟ್ಟು ಮುಚ್ಚಿಬಿಟ್ರೆ ಬೇಗ ಬೆಂದೋಗುತ್ತೆ. ಇವಾಗ ನೋಡಿ ಒಂದು ಎರಡು ಸ್ಪೂನಷ್ಟು ನಾನು ಕಲ್ಲುಪ್ಪು, ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೋದು. ಈ ಥರ ಒಂದು ಸರಿ ಮುಚ್ಚಳ ತೆಗೆದು ತೆಗೆದು ಒಂದು ಸರಿ ಇನ್ನು ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಚೆನ್ನಾಗಿ ಒಂದು ಎರಡು ಮೂರು ನಾಲ್ಕು ನಿಮಿಷಕ್ಕೆ ಬೆಂದೋಗುತ್ತೆ. ನಾನು ಸ್ವಲ್ಪ ಗಟ್ಟಿ ಮೊಸರೇ ತೊಗೊಂಡಿದ್ದೀನಿ. ಒಂದು ಸತಿ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅದು ಮೊಸರದು ಇದೆಲ್ಲ ಇರುತ್ತಲ್ವ, ಗಂಟೆಲ್ಲ ಬಿಟ್ಟೋಗುತ್ತೆ. ಹಾಗಾಗಿ ಈಗ ಮಜ್ಜಿಗೆ ಹುಳಿಗೆ ಈ ಥರ ಇದ್ದರೆ ಚೆನ್ನಾಗಾಗುತ್ತೆ. ಈ ನೀವು ಇನ್ನೂ ಸ್ವಲ್ಪ ನಾನು ತುಂಬ ಗಟ್ಟಿ ಬೇಡ ಅಂದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ಮತ್ತು ಮಜ್ಜಿಗೆ ಹುಳಿ ನಮಗೆ ತುಂಬ ಹೊತ್ತು ಇರಬೇಕು, ಹುಳಿ ಬರಬಾರ್ದು ಅಂತ ಅನಿಸಿದ್ರೆ ಸ್ವಲ್ಪ ನಾವು ಬೆಲ್ಲ ಯೂಸ್ ಮಾಡ್ಕೋಬೇಕು. ಯಾರಿಗಾದ್ರೂ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಚೆನ್ನಾಗಿರುತ್ತೆ ಟೇಸ್ಟು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಒಂದು ಚೂರೇ ಚೂರು ನಾನು ಜಾಸ್ತಿ ಏನೂ ಸೇರಿಸಿಲ್ಲ. ಅರಿಶಿನ ಪುಡಿ ಒಂದು ಕಾಲು ಚಮಚದಷ್ಟು ಸೇರಿಸ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಟ್ಟ ತಕ್ಷಣ ನೋಡಿ ನೀರೆಲ್ಲ ಡ್ರೈ ಆಗಿ ಹೋಳು ಸ್ವಲ್ಪ ಬೆಂದಿದೆ. ತುಂಬ ಬೇಯಬಾರ್ದು, ಒಂದು ಮುಕ್ಕಾಲಷ್ಟು ಬೇಯಬೇಕು. ಈ ಹದದಲ್ಲಿ ನಾನು ಏನು ರುಬ್ಬಿಟ್ಕೊಂಡಿದ್ದೀನಲ್ವ ಮಸಾಲೆ, ಅದನ್ನು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಹಾಕೋ ಅಂದರೆ ಇವಾಗ ನಾನು ನಾನು ರುಬ್ಬಿದ್ದೀನಲ್ವ ಅದು ಒಂದು ನಾಲ್ಕೈದು ಜನಕ್ಕೆ ಆಗುತ್ತೆ, ಅಷ್ಟು ಮಸಾಲೆ ಇಡ್ಸುತ್ತೆ. ನೋಡ್ಕೊಂಡು ಬೇಕಾದರೆ ಸೇರಿಸ್ಕೊಳ್ಳಿ. ತುಂಬ ಗಟ್ಟಿಗೆ ಬೇಕು ಅಂದರೆ ಎಲ್ಲ ಮಸಾಲೆನೂ ಸೇರಿಸ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಸೇರಿಸ್ಕೊಂಡು ಮಾಡ್ಕೋಬೋದು. ತೆಳ್ಳು ಅಂದರೆ ತುಂಬ ನಮಗೆ ತೆಳ್ಳಗೆ ಬೇಕು ಅಂದರೆ ನಾನು ಏನು ತೋರಿಸಿದ್ದೀನಲ್ಲ ಆ ಮಸಾಲೆಯಲ್ಲಿ ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇದಾದಮೇಲೆ ಇದಕ್ಕೆ ಒಂದು ಮತ್ತೆ ಒಂದು ಲೋಟ ನೀರು, ಒಂದು ಅರ್ಧ ಲೋಟ ಸಾಕಾಗುತ್ತೆ, ಒಂದು ಲೋಟ ಬೇಕಾಗಿರಲ್ಲ. ಅರ್ಧ ಲೋಟ ನೀರು ಹಾಕಿ ಒಂದು ಎರಡು ನಿಮಿಷ ಕುದಿಬೇಕು. ಇದೇನು ಕುದಿಸ್ಬೇಕಂದ್ರೆ ನಾವು ನೀವು ಸಂಜೆ ತನಕ ಇಟ್ಟರೂ ಹಾಳಾಗಲ್ಲ, ಮಜ್ಜಿಗೆ ಒಂದು ಚೂರು ಹುಳಿ ಬರಲ್ಲ. ಹಾಗಾಗಿ ಈ ಮೆಥಡಲ್ಲಿ ನಾನು ಏನು ಮಾಡಿದ್ದೀನಲ್ಲ ಈ ಮೆಥಡಲ್ಲಿ ಮಾಡಿದ್ರೆ ಇವನ್ನ ನೀವು ಎಷ್ಟೊತ್ತಿಟ್ರೂ ಹಾಗೇ ಇರುತ್ತೆ, ನಾವು ಹೇಗೆ ಮಾಡಿರ್ತೀವಿ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮಸಾಲೆ ಒಂದು ಎರಡು ಕುದಿ ಸಾಕು, ತುಂಬ ಹೊತ್ತು ಬೇಯಿಸೋದು ಬೇಡ. ಒಂದು ನೋಡಿ ಈ ಥರ ಈ ಹದದಲ್ಲಿ ಬಂದಿದೆಯಲ್ವ, ಇವಾಗ ಒಂದು ಎರಡು ಕುದಿ ಕುದ್ದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ನಾನು ಏನು ಮಜ್ಜಿಗೆ ಮಾಡಿಟ್ಕೊಂಡಿದ್ದೀನಲ್ವ ಮೊಸರು ತೆಗೆದು ಅದನ್ನು ಹಾಕ್ಕೊಂಡ್ರೆ ಆಯಿತು. ತುಂಬ ಬಿಸಿಯಲ್ಲೂ ಹಾಕೋದು ಬೇಡ. ನೋಡಿ ಸ್ವಲ್ಪ ತಣ್ಣಗಾಗಿದೆ ಇವಾಗ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ ಸೇರಿಸಿ ಮಜ್ಜಿಗೆ ನೋಡಿ ಎಷ್ಟು ಗಟ್ಟಿಗಿದೆಯಲ್ವ, ಇಷ್ಟು ಗಟ್ಟಿಗೆ ಬೇಡ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇನ್ನೂ ಒಂಚೂರು ನೀವು ತೆಳ್ಳಗೆ ಮಾಡ್ಕೋಬೋದು. ನೀವು ಹದದಲ್ಲಿ ನೀವು ಹೆಂಗೆ ಬೇಕೋ ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ಈ ಥರ ನೋಡಿ ಚೆನ್ನಾಗಿ ಮೀ ಮತ್ತು ಸ್ಟವ್ ಆನ್ ಮಾಡಬಾರ್ದು, ಮಜ್ಜಿಗೆ ಹಾಕಿದ್ಮೇಲೆ ಸ್ಟವ್ ಆನ್ ಆಗಿರಬಾರ್ದು. ಇವಾಗ ನೋಡಿ ಅದ ಈ ಥರ ನಾವು ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ನಮಗೆ ಮಜ್ಜಿಗೆ ಹುಳಿ ರೆಡಿಯಾಗುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ಸತಿ ಈ ಮೆಥಡಲ್ಲೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇವಾಗ ನಾನು ನೋಡಿ, ಇದು ಬ್ರೌನ್ ರೈಸ್. ಇದು ಬ್ರೌನ್ ರೈಸಿಗಂತೂ ಸ್ವಲ್ಪ ನಿಮಗೆ ರುಚಿ ಕಡಿಮೆ ಅನಿಸ್ಬೋದು, ಬಟ್ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾನು ಸ್ವಲ್ಪ ಬ್ರೌನ್ ರೈಸ್ ಜೊತೆಗೇ ತಿಂತಾಯಿದ್ದೀನಿ. ಅದು ವೈಟ್ ರೈಸ್ ಜೊತೆಗೆ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನಷ್ಟು ಹೊಸ ರೆಸಿಪಿ ಜೊತೆ ಬರ್ತೀನಿ. ಬೇಕಂದರೆ ಇದನ್ನು ನೀವು ಮುದ್ದೆ ಜೊತೆಗೂ ಯೂಸ್ ಮಾಡ್ಕೋಬೋದು. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.